ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಏನಪ್ಪ ವಿಷಯ ಅಂದ್ರೆ drone prathap ಅವರು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ. ಎಲ್ಲರಿಗೂ ಇದು you use ತುಂಬಾ ಯೂಸ್ ಆಗುತ್ತೆ. ಏನಪ್ಪಾ ಅಂದ್ರೆ ಈ ಲೆನ್ಸ್ ಅಂಡ್ ಮೆಡ್ಸ್ ಏನಿದೆ, ಒಂದು ಕಂಪ್ನಿ ಅಂಬಾಸಿಡರ್ ಆಗಿದ್ರು drone prathap ಅವರು. ಅಲ್ಲಿ ಒಂದು ಮೆಡಿಕಲ್ ಬುಕ್ ಸಿಗುತ್ತಂತೆ ಗುರು. ಆ ಒಂದು ಬುಕ್ ರೇಟು ಸಾವಿರದ ಮುನ್ನೂರು ಚಿಲ್ಲರೆ ಇದೆ ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡಿದ್ರೆ. ಅದೇ ಈ drone prathap ಅವರ ಕ್ಯೂ ಆರ್ ಕೋಡ್ ಏನಿದೆ ಅದ್ರಲ್ಲಿ ಪರ್ಚೇಸ್ ಮಾಡಿದ್ರೆ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗುತ್ತೆ. ಇದರಿಂದ ಏನಪ್ಪ ಉಪಯೋಗ ಅಂದ್ರೆ, ನೀವೊಂದು ಈ ಒಂದು ಬುಕ್ ತಗೊಂಡ್ರೆ ಈ ಬಡ ಮಕ್ಕಳ ಆಪರೇಷನ್ಗೆ ಹತ್ತು ರೂಪಾಯಿ ಡೊನೇಟ್ ಆಗುತ್ತೆ. ಇದು ಒಂದು ಒಳ್ಳೆಯ ಉದ್ದೇಶ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ನಿಮ್ಮ ಕಣ್ಣಿನ ಟೆಸ್ಟ್ ಇಂದ ಹಿಡಿದು ಶುಗರ್ ಟೆಸ್ಟ್ ಸಮಥಿಂಗ್ ಎಲ್ಲಾರು ಟೆಸ್ಟ್ ಮಾಡ್ತಾರೆ ಈ ಒಂದು ಬುಕ್ ಪರ್ಚೇಸ್ ಮಾಡಿದ್ರೆ. ಮತ್ತೆ ಒಂದು ಕಿಟ್ ಕೂಡ ಕೊಡ್ತಾರೆ. ಆ ಬಡವರಿಗೆ ಹೆಲ್ಪ್ ಆಗುತ್ತೆ ಅಂದ್ರೆ ಏನಾದ್ರೂ ಮಾಡ್ಲೇಬೇಕಲ್ಲ ಗುರು. ನಾನು ಈ ಬುಕ್ನ ಪರ್ಚೇಸ್ ಮಾಡ್ತೀನಿ. ದಯವಿಟ್ಟು ಈ drone prathap ಅವರ ಅಭಿಮಾನಿಗಳು ಎಷ್ಟು ಜನ ಇದ್ದೀರಾ, ಈ ಒಂದು ಬುಕ್ನ ಪರ್ಚೇಸ್ ಮಾಡಿ ದಯವಿಟ್ಟು. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಕಷ್ಟದಲ್ಲಿರೋರ್ಗೆ ಒಂದಷ್ಟು ಸಹಾಯ ಆಗುತ್ತೆ ಅಂದ್ರೆ ನಾವು ಅದಕ್ಕೆ ಹೆಜ್ಜೆ ಇಡ್ಲೇಬೇಕಲ್ಲ ಗುರು. ಆ ಹೆಜ್ಜೆ ಮೈಲಿಗಲ್ಲಾಗ್ಲೇ ಆಗ್ಲೇಬೇಕಲ್ವಾ. ಆದ್ರಿಂದ drone prathap ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋರು ಸಾವಿರ ಜನ ಇದ್ದಾರೆ. ಆದ್ರೂನು ನಾವೇನ್ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಯಾಕಂದ್ರೆ ಅವರಿಂದ ಒಂದು ಇಬ್ರು ಹೆಣ್ಮಕ್ಳ ಎಜುಕೇಶನ್ಗೆ ದುಡ್ಡು ಸಿಕ್ಕಿದೆ. ಮತ್ತೆ ತಂದೆ ತಾಯಿನ ಕಳ್ಕೊಂಡು ಒಂದು ಅಜ್ಜಿ ಮೊಮ್ಮಕ್ಕಳನ್ನ ಸಾಕ್ತಾ ಇದ್ರು, ಅವ್ರಿಗೊಂದು ಸಹಾಯ ಆಗಿದೆ. ಎಲ್ಲ ರೋಡಲ್ಲಿ ಟೀ ಮಾಡ್ತಿದ್ರು, ಒಂದು ಸಣ್ಣ ಸಹಾಯ ಮಾಡಿದ್ರು. ಯಾರೋ ಆಟೋ ಓಡಿಸಿದ್ರು ಹೆಣ್ಮಗಳು, ಅವ್ರಿಗೊಂದು ಸಣ್ಣ ಸಹಾಯ ಮಾಡಿದ್ರು. ಇಷ್ಟೇ ಸಾಕಲ್ಲ ಗುರು. drone prathap ಅವರ ಅಭಿಮಾನಿಗಳು ಎಷ್ಟು ಜನ ಆಗಿದಾರೋ ಅವ್ರಿಗೆ ಇಷ್ಟೇ ಸಾಕಲ್ವಾ? ಇದ್ರ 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 ಪ್ರಕಾರ ಹ್ಮ್, ಏನಪ್ಪಾ ಅಂದ್ರೆ ಇನ್ನೊಂದು ನೆಕ್ಸ್ಟ್ ಮಂತ್ ಐದ್ ಹನ್ನೊಂದನೇ ತಾರೀಕು ಐದು ಜನಕ್ಕೆ ಕಣ್ಣಿನ ಆಪರೇಷನ್ ಮಾಡಿಸ್ತಾ ಇದ್ದಾರೆ. ಇನ್ನೇನ್ ಬೇಕು ಗುರು? ಅದಕ್ಕೆ ನಮ್ಮ ಕೈಲಿ ಏನಾಗುತ್ತೋ drone prathap ಅವ್ರಿಗೆ ಸಪೋರ್ಟ್ ಮಾಡೋಣ. ಮತ್ತೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದ್ರೂ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.